ಕೊಳ್ಳೋದು ಅಂದರೆ ಕೈ ಕಾಲೆಲ್ಲ ನಡುಗುತ್ತೆ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಒಂದು ಸ್ವಲ್ಪ ನೋಟ್ಸ್ ಎಲ್ಲ ಮಾಡ್ಕೊಂಡಿದ್ದೆ. ಸಾಮಾನ್ಯವಾಗಿ ನಾನು ನೋಟ್ಸ್ ಮಾಡಲ್ಲ, ಬಟ್ ಇವತ್ತು ಅವ್ರ ಮುಂದೆ ಲಗ್ಗೆ ಪಾಟ್ಲಾಗಬಾರ್ದು ಅಂದ್ಬಿಟ್ಟು ನೋಟ್ಸ್ ಮಾಡ್ಕೊಂಡಿದ್ದೆ.
ಅವನೇ ಕಣ ಹುಡುಗ, ನಾನೇನು ಮಾಡಲಿ?
ಈಗ
ಯಾಕಮ್ಮ ಹಂಗ ಅದು?
ಗೀತಾ ವಸಂತ ಅವರು ಇವತ್ತು ನಮ್ಮ ನಡುವೆ ಇರುವ, ಬರೆಯುತ್ತಿರುವ ಒಬ್ಬರು ಮಹತ್ವದ ಲೇಖಕಿ.
ಅವ್ನಿಗೆ ಗೊತ್ತಾಗ್ತಿಲ್ಲ.
ಅವರು ಅವರ ವಿಮರ್ಶೆ ಅಂದರೆ ಎಲ್ಲರೂ ಕಾದು ನೋಡ್ತಾರೆ, ಮತ್ತು ಅದರಲ್ಲಿ ಯಾರು ಓದಿದ್ರು ಅದರಲ್ಲಿ ಒಂದು ಏನಾದರೂ ಒಂದು ಅವ್ರಿಗೆ ಸಿಗುತ್ತೆ. ಸೊ ಅವರ ಕವನ ಸಂಕಲನ ಅಂದಮೇಲೆ ಸ್ವಲ್ಪ ಕುತೂಹಲದಲ್ಲೇ ನಾನು ನೋಡಿದೆ. ಅವರ ಹಿಂದಿನ ಸಂಕಲನ ಒಂದು ಹನ್ನೆರಡು ವರ್ಷ ಆಯ್ತಂತೆ, ಅದು ನಾನು ನೋಡಿಲ್ಲ ಆ್ಯಕ್ಚುಲಿ, ಸಾರಿ. ಈ ಪುಸ್ತಕ ಬಂದಾಗ ಅವರ ಮೂವತ್ತೈದು ಕವನ ಸಂಕಲನಗಳು, ಈ ಪ್ರಾಣಪಕ್ಷಿಯ ರೆಕ್ಕೆಯಲ್ಲಿ ಮೂವತ್ತೈದು ಕವನಗಳಿರುವಂತಹ ಸಂಕಲನ, ಅದಕ್ಕೆ ಎಚ್ ಎಸ್ ರಾಘವೇಂದ್ರ ಅವರು ಹತ್ತು ಪುಟಗಳ ಮುನ್ನುಡಿ ಬರೆದಿದ್ದಾರೆ. ತಿರುಮಲೇಶ್ ಅವರು ಬೆನ್ನುಡಿ ಬರೆದಿದ್ದಾರೆ. ಓ ಎಲ್ ನಾಗಭೂಷಣ ಸ್ವಾಮಿ, ಗುರುಪ್ರಸಾದ್ ಕಂಟಲಗೆರೆ, ದು ಸರಸ್ವತಿ ಅವರು ಮೆಚ್ಚುಗೆಯ ಮಾತುಗಳನ್ನು ಹೇಳಿದ್ದಾರೆ. ಅದರ ಜೊತೆಗೆ ಫೇಸ್ಬುಕ್ ಅಲ್ಲಿ ಬೇಕಾದಷ್ಟು ಜನ ಪೋಸ್ಟ್ ಮಾಡಿದ್ದಾರೆ. ಮತ್ತೆ ಗೀತಾ ಅವರೇನೆ ಕವನಗಳನ್ನು ಓದಿದ ವಿಡಿಯೋಗಳನ್ನು ಹಾಕಿದ್ದಾರೆ. ಜೊತೆಗೆ ಇವತ್ತು ವೇದಿಕೆಯ ಮೇಲೆ ಖ್ಯಾತರಾದ ನಟರಾಜ್ ಬೂದಾಳ್ ಅವರು ಮತ್ತು ಗೋವಿಂದರಾಜ ಕಲ್ಲೂರು ಅವರು ಅನುಸಂಧಾನ ಮಾಡ್ತಾ ಇದ್ದಾರೆ. ಇವೆಲ್ಲ ಮಾರ್ಕೆಟಿಂಗ್ ತಂತ್ರಗಳು ಇನ್ಕೋಟ್ಸ್ ಇವತ್ತಿನ ವರ್ತಮಾನಕ್ಕೆ ಬಹಳ ಅಗತ್ಯ ಅಂತ ನನಗೆ ಗೊತ್ತು. ನನಗೆ ಯಾವುದೇ ಒಬ್ಬ ಅಥವಾ ಒಬ್ಬಳ ಕವಿಯನ್ನ ಓದುವಾಗ ಅವರ ಪ್ರಧಾನ ಪ್ರಿಯಾಕ್ಯುಪೇಷನ್ ಏನು ಅನ್ನುವುದರ ಕಡೆಗೆ ಗಮನ ಹೋಗುತ್ತೆ ಯಾವಾಗಲೂ. ಜೊತೆಗೆ ಕವಿ ಕವನ ಕಟ್ಟುವ ತಂತ್ರ, ಬಳಸುವ ಭಾಷೆ, ಹೊಸತನ, ವಸ್ತು, ಪ್ರಾಮಾಣಿಕತೆ ಇವೆಲ್ಲದರ ಕಡೆಗೂ ನನ್ನ ಗಮನ ಹೋಗುತ್ತೆ. ನನಗೆ ಅವೆಲ್ಲ ಬಹಳ ಮುಖ್ಯ ಕವನದ ಓದುಗಳಾಗಿ. ತಿರುಮಲೇಶ್ ಅವರು ಬೆನ್ನುಡಿಯಲ್ಲಿ ಒಂದು ಮಾತು ಹೇಳಿದ್ದಾರೆ. ಈ ಪುಸ್ತಕದ ಬೆನ್ನುಡಿಯಲ್ಲಿ, ಒಂದು ಹೊಸ ಕವನ ಸಂಕಲನ ಬಂದ ಹೊರ ಬಂದಾಗ ಅದನ್ನು ಮುಗ್ಧ ಬ್ರಾಕೆಟಲ್ಲಿ ಮುಕ್ತ ಮನಸ್ಸಿನಿಂದ ಎತ್ತಿಕೊಳ್ಳುವುದು ಹೇಗೆನ್ನುವುದೇ ಇವತ್ತು ಒಂದು ಸಮಸ್ಯೆಯಾಗಿ ಬಿಟ್ಟಿದೆ. ಯಾಕೆಂದರೆ ಥಿಯರಿಗಳ ಭಾರ ಅಷ್ಟಿದೆ ನಮ್ಮ ಮೇಲೆ, ಹಾಗೂ ಯಾವ ಸಾಂಸ್ಕೃತಿಕ ಕ್ರಿಯೆ ಸಹ ಪೂರ್ತಿ ಸ್ವಾಯತ್ತವಾಗಿ ಇರುವುದಿಲ್ಲ, ಇತರ ಕವಿಗಳ ಋಣಭಾರವೂ ಇರುತ್ತದೆ. ಯಾಕೆ ತುಂಬ ತೊಂದರೆ ಕೊಡ್ತಾ ಇದು ಇದು ಕವಿತೆಯ ಶಕ್ತಿಯಲ್ಲದೆ ದೌರ್ಬಲ್ಯವಲ್ಲ. ಸಾಹಿತ್ಯ ಯಾವತ್ತೂ ಒಂಟಿಯಲ್ಲ, ಅದು ಜನಜಂಗುಳಿ ಸಂತೆ, ಅಲ್ಲಿ ಸುಮ್ಮನೆ ಸುಳಿಯುವುದು ಒಂದು ಖುಷಿ ಅಂತ ಬರೆದಿದ್ದಾರೆ.
ಇಲ್ಲಿ.
ಥಿಯರಿಗಳ ಭಾರ, ಸ್ವಾಯತ್ತತೆ ಮತ್ತು ಇತರ ಕವಿಗಳ ಋಣಭಾರ ಅನ್ನುವ ಈ ಮೂರು ಕತ್ತಿನ ಅಲಗಿನ ಸಂಗತಿಗಳು. ಇದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅದು ಕವಿತೆಯ ದೌರ್ಬಲ್ಯವೂ ಆಗಬಲ್ಲದು. ಆವಾಗ ಅಲ್ಲಿ ಸುಳಿಯುವುದು ಖುಷಿಗಿಂತ ಕಿರಿಕಿರಿ ಉಂಟು ಮಾಡಬಹುದು ಅಂತ. ಗಾಬರಿ ಹುಟ್ಟಿಸುವ ಸಂಗತಿ ಎಂದರೆ ಇದು ಓದಿಗ ಓದುಗರಿಗೆ ಮತ್ತು ವಿಮರ್ಶಕರಿಗೆ ಪಕ್ಕನೆ ಗೊತ್ತಾಗುತ್ತೆ, ಕವಿಗೆ ಗೊತ್ತಾಗೋದಿಲ್ಲ. ನಾನು ಸಹ ಕವಿಯಾಗಿ ಇದನ್ನು ಹೇಳ್ತಾ ಇದ್ದೀನಿ. ನಮ್ಮ ಬೆನ್ನು ನಮಗೆ ಕಾಣದ ಹಾಗೆ ತಕ್ಷಣ ಇದು ಗೊತ್ತಾಗೋದಿಲ್ಲ ಕವಿಗೆ. ವಿಶೇಷವಾಗಿ ಇಂದಿನ ಪೋಸ್ಟ್ ಮೆಟಾ ಮಾಡರ್ನಿಸ್ಟಿಕ್ ಯುಗದಲ್ಲಿ ಇತರ ಎಲ್ಲ ಕಲೆಗಳಂತೆ ಕಾವ್ಯನು ಮರು ವ್ಯಾಖ್ಯಾನಕ್ಕೆ ಒಳಪಟ್ಟಿದೆ. ಪೊಯಿಟ್ರಿನ ರೀಡಿಫೈನ್ ಮಾಡ್ತಾ ಇರುವಂತಹ ಮತ್ತು ಬಹಳ ಮಟ್ಟಿಗೆ ಅದು ಸಾಮಾನ್ಯವಾಗಿರುವಂತಹ ಕಾಲ ಇದು. ರೀಡಿಫೈನಿಂಗ್ ಅನ್ನುವುದು ಸಮಕಾಲೀನ ಜಾಗತಿಕ ಕಾವ್ಯವನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ಚಲಿಸುತ್ತದೆ. ನೀವು ಇವತ್ತು ಕಾವ್ಯನ ನೀವು ಅರ್ಥ ಮಾಡಿಕೊಳ್ಬೇಕಾದ್ರೆ, ಓದಬೇಕಾದ್ರೆ ಯಾವ ನೆಲೆಯಲ್ಲಿದೆ ಕಾವ್ಯ, ಕಾವ್ಯ ಹೇಗೆ ಸ್ಥಿತ್ಯಂತರಗಳನ್ನು ಹೊಂದಿದೆ, ಹೇಗೆ ಡಿಕನ್ಸ್ಟ್ರಕ್ಟ್ ಆಗಿದೆ, ಹೇಗೆ ರೀಡಿಫೈನ್ ಆಗಿದೆ, ಹೇಗೆ ತನ್ನ ಪರಿಧಿಯನ್ನ ಪುಸ್ತಕದ ಹಾಳೆಯ ನಾಲ್ಕು ಚೌಟು ಚೌಕಟ್ಟುಗಳನ್ನು ಮೀರಿ ಅದು ಹೇಗೆ ಬೆಳೆದಿದೆ, ಕಾವ್ಯದ ಸ್ವರೂಪ ಹೇಗೆ ಬದಲಾಗಿದೆ ಅನ್ನುವುದೆಲ್ಲವನ್ನ ನಾವು ಇದರ ಹಿನ್ನೆಲೆಯಲ್ಲಿ ಇದ್ದೇ ಇರುತ್ತೆ. ಇವತ್ತು ಗಂಭೀರವಾಗಿ ಕಾವ್ಯವನ್ನು ಓದುವ ಯಾರಿಗಾದರೂ ಅದು ಅವರ ತಲೆಯಲ್ಲಿ ಅದು ಇದ್ದೇ ಇರುತ್ತೆ. ಸುಮ್ಮನೆ ಓದೋದು ಬೇರೆ, ಬಟ್ ಕಾವ್ಯವನ್ನು ಗಂಭೀರವಾಗಿ ಓದುವವರಿಗೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಕಾವ್ಯ ಪರಂಪರೆಯನ್ನು ಬಿಟ್ಟು, ಅಂದ್ರೆ ಸಾಮಾನ್ಯವಾಗಿ ಕನ್ನಡದಲ್ಲಿ ನಾವು ಮಹಿಳೆಯರ ಕಾವ್ಯ ಅಂದ ತಕ್ಷಣ ಅಕ್ಕ ಮಹಾದೇವಿಯಿಂದ ತಗೋತೀವಿ, ಪುರುಷರ ಕಾವ್ಯ ಅಂತ ಹೇಳುವಾಗ ಅಡಿಗರಿಂದ ತಗೋತೀವಿ. ಯಾವ ಪುರುಷ ಕವಿಯನ್ನು ಯಾರನ್ನು ಬಸವಣ್ಣನಿಗೆ ಅಲ್ಲಮ್ಮನಿಗೆ ಹೋಲಿಸಿ ಮಾತಾಡಲ್ಲ. ಯಾರೇ ಆಗಲಿ, ಅಡಿಗರ ಅಡಿಗರ ನಂತರದಿಂದ ಅವರು ಉದಾಹರಣೆ ಕೊಡ್ತಾರೆ. ಆದರೆ ಮಹಿಳೆಯರು ಬರೀತಾ ಇದ್ದಾರೆ ಅಂದ ತಕ್ಷಣ ಟಕ್ಕಂತ ಅವರು ಹನ್ನೆರಡನೇ ಶತಮಾನದ ಅಕ್ಕ ಮಹಾದೇವಿ ಮತ್ತೆ ಇಪ್ಪತ್ತೊಂದನೇ ಶತಮಾನದ ನಮ್ಮನ್ನು ಒಟ್ಟಿಗೆ ಒಂದೇ ಸಾಲಲ್ಲಿ ಇಟ್ಟುಬಿಟ್ಟು ಆ ಸಂತರನ್ನು, ನಮ್ಮಂತ ಸಂಸಾರಸ್ಥರನ್ನು ಒಂದೇ ವಾಕ್ಯದಲ್ಲಿ ಹೇಳುವಂತಹ ಒಂದು ಕೆಟ್ಟ ಚಾಳಿ ನಮ್ಮಲ್ಲಿ ಇದೆ.
ಹಾಗಾಗಿ ಇಪ್ಪತ್ತನೇ ಶತಮಾನದ ನವೋದಯದಿಂದ ತೊಡಗಿ ಅಡಿಗರ ನವ್ಯ ಕಾವ್ಯದ ನಂತರ ಪ್ರಗತಿಶೀಲ, ಬಂಡಾಯ, ದಲಿತ, ನವ್ಯೋತ್ತರ ಇತ್ಯಾದಿ ಘಟ್ಟಗಳನ್ನು ಹಾದು ಈಗ ಸಮಕಾಲೀನ ಕಾವ್ಯದ ಕ್ಯಾನ್ವಾಸ್ ಕುದಿಯುತ್ತಿರುವ ಮಡಕೆಯ ಸಾರಿನಂತೆ ಭಿನ್ನ ದನಿಗಳನ್ನು ಮೇಲಕ್ಕೆ ಎತ್ತಿ ಎತ್ತಿ ಹಾಕುತ್ತಾ ಇದೆ ಅಂತ. ಏನೋ ಒಂದು ಮೇಲ್ ಬಂತು ಹೊಸದು ಅಂದುಕೊಳ್ಳೋ ಅಷ್ಟಕ್ಕೆ ಅದು ತಳಕೊಟ್ಟೋಗ್ತಾ ಇದೆ. ಆದರೆ ಒಂದು ಚಳುವಳಿಯ ರೂಪ ತಳೆಯಬಹುದಾದಂಥ ಸಾಧ್ಯತೆಯ ಗಟ್ಟಿ ದನಿಗಳು, ಗಟ್ಟಿ ಕಾವ್ಯ ಪ್ರಯೋಗಗಳು, ಅದರ ಲಕ್ಷಣ ಇವತ್ತು ಕಾಣಿಸ್ತಾ ಇಲ್ಲ. ತುಂಬ ಒಂಥರ ಮಿಕ್ಸ್ ಮಚ ಮಿರ್ಚ್ ಮಸಾಲೆ ಥರ ಅಥವಾ ಮಿಕ್ಸ್ಚರ್ ಥರ ಎಲ್ಲ ರೀತಿಯ ಕವನಗಳ ಒಂದು ಪ್ರಯೋಗ ಇವತ್ತು ನಡೀತಾ ಇದೆ. ಭಾಷೆಯಲ್ಲಿ ಪ್ರಯೋಗಗಳು ನಡೀತಾ ಇದ್ದಾವೆ, ನಾನು ಗಮನಿಸಿದ್ದೀನಿ ಅದನ್ನು. ತಂತ್ರದಲ್ಲಿ ಸ್ವಲ್ಪ ಕಡಿಮೆ ಇದೆ. ಎಲ್ಲೋ ತುಂಬ ಬೆರಳೆಣಿಕೆಯ ಒಂದಿಬ್ಬರು ಕವಿಗಳು ಮಾತ್ರ ತಂತ್ರದಲ್ಲಿ ಹೊಸತನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಕಲೆ ಅನ್ನೋದು ಒಂದು ಬದುಕಿನ ಅನಿಶ್ಚಿತತೆ, ಅಸ್ಥಿರತೆ, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಅಹಿಷ್ಣತೆ ಅಸಹಿಷ್ಣುತೆ, ವ್ಯಕ್ತಿಗಳು, ಗುಂಪುಗಳು, ಸಮುದಾಯಗಳು, ಸಮಾಜಗಳು ಮತ್ತು ಸರ್ಕಾರಗಳು ಎದುರಿಸುತ್ತಿರುವ ವಿಭಿನ್ನ ಅಗತ್ಯತೆಗಳ ಸಂಘರ್ಷ, ಇವೆಲ್ಲವನ್ನ ಒಳಗೊಂಡು ದಿನೇ ದಿನೇ ಹೊಸತನದ ಹುಡುಕಾಟ ಮತ್ತು ಹಳತರ ಪೊರೆ ಕಳಚುವ ಭರಾಟೆಯಲ್ಲಿ ಇವತ್ತು ನಾವೆಲ್ಲ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಕಾವ್ಯದ ಮರುವ್ಯಾಖ್ಯಾನದಲ್ಲಿ ಅದು ಸಂಪೂರ್ಣ ಹೊಸ ರೂಪ ಪಡಿತಾ ಇದೆ, ಪಡೆದಿದೆ ಕೂಡ. ಈ ಬದಲಾದ ಸ್ಥಿತ್ಯಂತರಗಳ ಕಾಲದಲ್ಲಿ ಕಾವ್ಯದ ಉದ್ದೇಶ ಏನು, what purpose poetry ಅಂತ ಕೇಳಿಕೊಂಡ್ರೆ ಬರುವ ಉತ್ತರ ಅದು ಎಷ್ಟು ವೈಯಕ್ತಿಕ, ಎಷ್ಟು ಸಾರ್ವತ್ರಿಕ, ಎಷ್ಟು ಪರ್ಸನಲ್, ಎಷ್ಟು ಪೊಲಿಟಿಕಲ್ ಅನ್ನೋದ್ರ ಬಗ್ಗೆ ಅನ್ನುವ ಪಾಯಿಂಟ್ ಕಡೆಗೆ ನಾವು ಹೋಗ್ತೀವಿ. ಅಂದರೆ ಸುತ್ತಲಿನ ಜಗತ್ತಿನ ಆಗುಹೋಗುಗಳಿಗೆ ಸ್ಪಂದಿಸದಿದ್ದರೆ ಕವಿ ಸಮಕಾಲೀನ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ನೀವು ಯಾವುದೋ ಒಂದು ಕಾಲದಲ್ಲಿ ನಿಂತು ಬಿಟ್ಟು ಅಲ್ಲೊಂದು ಸ್ಟಕ್ ಆಗ್ಬಿಟ್ಟು ಸ್ಟೇಲ್ ಆಗಿ ಅದೇ ಥರನೇ ಬರೀತಾ ಇದ್ದೀವಿ. ನನಗೆ ಗೊತ್ತಿರೋ ಹಾಗೆ ಈಗ ಗಜಲ್ ಬರೆಯೋರಿಗೆ, ಗಜಲ್ ಮಾತ್ರ ಬರಿತೀನಿ ಅನ್ನೋರಿಗೆ ಆ ಆ ಚೌಕಟ್ಟಿನಿಂದ ಹೊರಗಡೆ ಬರೋಕ್ಕೆ ಆಗ್ತಾನೆ ಇಲ್ಲ. ಅವರು ಮತ್ತೆ ಮತ್ತೆ ಅದೇ ವಿಷಯ ತಗೊಂಡು ಬರಿಬೇಕಾಗಿದೆ. ಅವರಿಗೆ ಸುತ್ತಮುತ್ತಲೇ ಆಗ್ತಾ ಇರುವಂಥದ್ದಕ್ಕೆ ಗಜಲ್ನಲ್ಲಿ ಪ್ರಯೋಗ ಮಾಡೋಕ್ಕೆ ಆಗ್ತಾ ಇಲ್ಲ. ಅದೊಂದು ತೊಳಲಾಟ, ಒಂದು ಸಂದಿಗ್ಧತೆ ಅವರಲ್ಲಿ ಕಂಡು ಬರ್ತಾ ಇದೆ ಆಕ್ಚುಲಿ.
ಸಮಕಾಲೀನ ಜಗತ್ತಿಗೆ ಸ್ಪಂದಿಸುತ್ತಲೇ ತನ್ನೊಳಗಿನ ಜಗತ್ತಿನ ಜೊತೆಗೂ ಅನುಸಂಧಾನ ಮಾಡಿಕೊಳ್ಳುತ್ತಿರುವ ಕವಿಯನ್ನು ಇವತ್ತು ಜಗತ್ತು ಹೇಗೆ ಪರಿಗಣಿಸ್ತಾ ಇದೆ ಅಂತ ನೋಡಿದ್ರೆ, ಇದೇನು ಹೊಸ ವಿಷಯ ಏನಲ್ಲ, ಇದು ಹಳೆಯ ವಿಷಯನೇ. ಇದು ಯಾವಾಗಿನಿಂದಲೂ ಕಲೆಯ ಬಗ್ಗೆ ಇರುವಂತಹ ಪ್ರಶ್ನೆಯೇ ಇದು. ಆದರೆ ಇವತ್ತು ಕಲೆಯ ಆಯಾಮ, ಕಲೆ ಅಂದರೆ ಪೊಯಿಟ್ರಿನೂ ಸೇರಿಸ್ಕೊಂಡಿರ್ತಾರೆ, ಎಲ್ಲ ಕಲೆಗಳ ಆಯಾಮ ಬದಲಾಗಿದೆ, ಅದರ ಡೆಫಿನೇಷನ್, ವ್ಯಾಖ್ಯಾನ ಬದಲಾಗಿದೆ. ಪ್ರತಿ ಕವಿಗೂ ಪೊಲಿಟಿಕಲಿ ಕರೆಕ್ಟ್ ಆಗಿರಬೇಕಾದ ಅನಿವಾರ್ಯತೆ ಒದಗಿ ಬಂದಿರುವುದರಿಂದ ಎಲ್ಲರಿಗೂ ಒಂದೇ ಥರದ ಮುಖಾಮುಖಿಯಾಗುವಂತಹ ಧೈರ್ಯವಾಗಲಿ ಅಥವಾ ವ್ಯವಧಾನವಾಗಲಿ ಇಲ್ಲದೇ ಇರುವುದರಿಂದ self censorship, state censorship, street censorship ಈಗ ಇವುಗಳನ್ನು ಮೀರಿ ಕಾವ್ಯದಲ್ಲಿ ತೊಡಗಿಕೊಳ್ಳುವ ಕವಿ ಒಂದು ಕಡೆ ಸ್ವ ಅಭಿವ್ಯಕ್ತಿ, ಇನ್ನೊಂದು ಕಡೆ ಅಂಗೀಕಾರಗಳ ನಡುವಿನ ದ್ವಂದ್ವದ ತೊಳಲಾಟ ಖಂಡಿತ ಅನುಭವಿಸ್ತಾ ಇದ್ದಾನೆ ಅಂತ. ಯಾರು ತುಂಬಾ ಜೋರ್ ಜೋರಾಗಿ ಘೋಷಣೆಯ ರೀತಿಯಲ್ಲಿ ಕವನ ಬರೀತಿದ್ದಾರೋ ಅವರು ಅದನ್ನ ತಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಅದನ್ನು ಅಳವಡಿಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅಥವಾ ಯಾರು ಜೀವನದಲ್ಲಿ ಬಹಳ ಒಂದು ಹೋರಾಟದ ಹಾದಿಯಲ್ಲಿ ತಮ್ಮ ಹಾದಿಯನ್ನು ಕಂಡುಕೊಂಡಿದ್ದೀವಿ ಅಂದ್ಕೊಂಡಿದ್ದಾರೋ ಅವರ ಕವನಗಳಲ್ಲಿ ಅದು ಪ್ರತಿಫಲನವಾಗುತ್ತಿದೆಯೇ ಅನ್ನೋದು ಸ್ವಲ್ಪ ನಾವು ನೋಡಿ ವಿಚಾರ ಮಾಡಬೇಕಾದಂತಹ ವಿಷಯ ಆಗಿದೆ. ಅದು ಸ್ವಲ್ಪ ವಿಷಯಾಂತರ ಆಗುತ್ತೆ, ಹಾಗಾಗಿ ಅದರ ಕಡೆ ನಾನು ಹೋಗಲ್ಲ. ಇಂತಹ ಇನ್ನು ಕೆಲವು ವಿಚಾರಗಳನ್ನ, ಅಂದರೆ ಇವತ್ತಿನ ಸಮಕಾಲೀನ ಕಾವ್ಯದ ಕುರಿತ ವಿಚಾರಗಳನ್ನ ಹೇಳುವ ಹೇಳೋಣ ಅಂತ ಅಂದ್ಕೊಳ್ಳೋಷ್ಟಕ್ಕೆ ಗೀತಾ ಅವರು ತಮ್ಮ ಮೊದಲ ಮಾತು ಅನ್ನೋ ಅರಿಕೆಯಲ್ಲಿ, ಈ ಪುಸ್ತಕದ ಅರಿಕೆಯಲ್ಲಿ ಇದನ್ನೆಲ್ಲ ಹೇಳಿಬಿಟ್ಟಿದ್ದಾರೆ. ಅವರು ವಿಮರ್ಶಕಿನೂ ಆಗಿರೋದ್ರಿಂದ ವಿಮರ್ಶಕರಿಗೆ ಏನೂ ಬಿಟ್ಟಿಲ್ಲ, ಅವರೇ ಇದನ್ನೆಲ್ಲಾನು ಬೇಕಾದಷ್ಟು ಚೆನ್ನಾಗಿ ಚರ್ಚಿಸಿ ಇದರಲ್ಲಿ ಮೊದಲ ಮಾತಿನಲ್ಲಿ ಹಾಕ್ಬಿಟ್ಟಿದ್ದಾರೆ. ಎಲ್ಲರೂ ಒಂದಾಗಿ ಹಾಡುವಂತ ಸೊಲ್ಲುಗಳಿಗಾಗಿ ನಾವು ಹುಡುಕುತ್ತಲೇ ಇದ್ದೇವೆ ಅಂತ ಅವರು ಹೇಳಿದ್ದಾರೆ. ಮತ್ತೆ ಅದಕ್ಕೆ ಅವರ ಪ್ರತಿಕ್ರಿಯೆ, ಅಂತ ಹಾಡೊಂದು ಹುಟ್ಟಲು ಬೇಕಾದ ಮೌನ ನಮ್ಮೊಳಗೆ ಇಲ್ಲವಾಗಿದೆ, ಕಾವ್ಯ ಅಂತಹ ಸೃಷ್ಟಿ ಭೂಮಿಯ ಹುಡುಕಾಟ ಅಂತ ಕೂಡ ಅವರೇನೆ ಹೇಳ್ಕೊಂಡಿದ್ದಾರೆ. ಸೊ ಇದರ ಮುನ್ನುಡಿ ಅವರು ಅವ್ರು ಹೇಳಿರೋ ಮೊದಲ ಮಾತು ಓದಿದ್ರೆ ಇವತ್ತಿನ ಕಾವ್ಯ ರಚನೆಯ ಸಂದಿಗ್ಧತೆಗಳೇನು, ಬಿಕ್ಕಟ್ಟುಗಳೇನು ಅನ್ನೋದನ್ನ ಅವರು ಚರ್ಚಿಸಿ ಚರ್ಚೆ ಬಿಟ್ಟಿದ್ದಾರೆ. ಅವರಿಗೆ ವಿಮರ್ಶಕರ ಹಂಗೆ ಬೇಕಾಗಿಲ್ಲ. ಈ ದಾರಿಯಲ್ಲಿ ನಡೆಯುವುದನ್ನು ಅವರು ಅದು ಕೋಟ್ಸ್ ಖಚಿತವಾದ ಹೆದ್ದಾರಿಯಲ್ಲ, ತಾನಾಗಿ ಆದ ಕಾಲುದೋರಿ ಕಾಲುದಾರಿ, ಕೊನೆಯಿಲ್ಲದ ಅನೂಹ್ಯ ದಾರಿ ಅಂತ ಕೂಡ ಅದನ್ನ ಕರೆದಿದ್ದಾರೆ ಅವರು.
ಇನ್ನೊಂದು ಕೋಟ್ ಹೇಳ್ತೀನಿ. ಒಬ್ಬರನ್ನೊಬ್ಬರು ಬೇಟೆಯಾಡುವ ಅಧಿಕಾರ ಸಂಬಂಧಗಳ ನಡುವೆ ಪುಟ್ಟ ಜಿಂಕೆ ಮರಿಯಂತೆ ಜಿಗಿದು ಕಾವ್ಯವು ಪ್ರಾಣಭಿಕ್ಷೆ ಬೇಡುತ್ತದೆ. ಜೀವ ಸಾವುಗಳ ನಡುವೆ ಜೀಕುತ್ತಾ ನೆರಳು ಬೆಳಕಿನ ಆಟವಾಡುತ್ತದೆ. ಕಾಲದ ಅಂಗಳದಲ್ಲಿ ಹೊಕ್ಕಳ ಬಳ್ಳಿ ನೆಟ್ಟೇ ಆಕಾಶದ ಗಲಕ್ಕೂ ರೆಕ್ಕೆ ಚಾಚಿ ಹಾರುತ್ತದೆ ಅಂತ ಬರೆದಿದ್ದಾರೆ. ಅಂದರೆ ಅವರ ಕವನಗಳ ವಿಮರ್ಶೆಯನ್ನ ಅವರೇ ಮಾಡಿದ್ದಾರೆ. ಇನ್ನೊಂದು, ಇದರ ಬಗ್ಗೆ ಚಿಂತಿಸುತ್ತಾ ಗೀತಾ ಅವರು ಕಾಲಾತೀತ ಹುಡುಕಾಟ ಕಾವ್ಯದ ಮೋಟಿವ್ಗಳಲ್ಲಿ ಒಂದು, ಆದರೆ ಅದನ್ನು ಹುಡುಕುವುದು ಎಲ್ಲಿ ಅಂದ್ರೆ ಇವತ್ತಿನ ಕವಿಗಳ ದ್ವಂದ್ವವನ್ನು ಮೊದಲು ಹೇಳಿ ಮುಂದೆ ಅದನ್ನು ಇನ್ನಷ್ಟು ಬೆಳೆಸುತ್ತಾ ಕಾವ್ಯದ ಮೋಟಿವ್ ಕಾಲಾತೀತ ಹುಡುಕಾಟ, ಆದರೆ ಎಲ್ಲಿ ಹುಡುಕೋದು ಅನ್ನುವ ಪ್ರಶ್ನೆಯನ್ನು ಅವರೇ ಹಾಕ್ಕೊಂಡು ಅದಕ್ಕೆ ಹಲವಾರು ಉತ್ತರಗಳನ್ನು ಕೊಟ್ಟು ಕೊನೆಗೆ ಜಾತ್ರೆಯಲ್ಲಿ ಕಳೆದ ಪೋರಿಯಂತೆ ಹುಡುಕುತ್ತಲೇ ಇರುವಾಗ ಎಷ್ಟೆಲ್ಲ ಸಾವುಗಳು ಮತ್ತೊಂದು ತೀರವನ್ನು ತೆರೆಯುತ್ತಿವೆ, ಪ್ರೇಮ ಮತ್ತು ಸಾವಿನ ಘರ್ಷಣೆಯಲ್ಲೇ ಬದುಕು ಇದೆ ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇನ್ನೊಂದು ಅವರು ಹೇಳುವ ಒಂದು ಮಾತು, ಸಾಮಾಜಿಕ ಪ್ರಶ್ನೆಗಳು, ಸಾಂಸ್ಕೃತಿಕ ಹುಡುಕಾಟಗಳು, ನೈತಿಕ ಸಂದಿಗ್ಧಗಳು, ಸಂಬಂಧಗಳ ಬಿಕ್ಕಟ್ಟುಗಳು ಎಲ್ಲವನ್ನೂ ವರ್ತಮಾನದ ಸುಡು ಅಗ್ನಿ ಮಧ್ಯದಲ್ಲೇ ನಿಂತು ಧ್ಯಾನಿಸಬೇಕಾದ ಅನಿವಾರ್ಯತೆಯಲ್ಲಿ ಇವತ್ತು ಕವಿತೆಗಳು ಉಸಿರಾಡುತ್ತಿವೆ ಅಂತ ಹೇಳಿದ್ದಾರೆ. ಈ ವಿಮರ್ಶಾತ್ಮಕ ನೆಲೆಯನ್ನ ಆಕ್ಚುಲಿ ವಿಮರ್ಶಕರು ಹೇಳಬೇಕಿತ್ತು, ಆದರೆ ಅವರು ವಿಮರ್ಶಕಿನೂ ಆಗಿರೋದ್ರಿಂದ ಅವರಲ್ಲಿರುವ ಕವಿ ಪಕ್ಕ ಸರಿದು ವಿಮರ್ಶಕಿ ಈ ಮೊದಲ ಮಾತನ್ನ ಬರೆದಿದ್ದಾರೆ. ಒಂದರ್ಥ ಅದಕ್ಕೇನೆ ಈ ಕವಿಗೆ ವಿಮರ್ಶಕರ ಹಂಗೆ ಇಲ್ಲ, ನಾವು ನಿಂತು ಹೇಳಬೇಕಾದದ್ದು ಏನೂ ಇಲ್ಲ ಅಂತ ನಾನು ಹೇಳಿದ್ದು. ಅದಿರಲಿ, ಈಗ ನಾನು ಒಬ್ಬಳು ಕವಿ. ಕಳೆದ ನಲವತ್ತೆಂಟು ವರ್ಷಗಳಿಂದ ನಾನು ಕವನ ಬರೀತಾ ಇದ್ದೀನಿ. ಆದರೆ ನನಗೆ ಕಾವ್ಯದಲ್ಲಿರುವ ಆಸಕ್ತಿ ಒಂದು ಕಿಂಚಿತ್ತೂ ಕಮ್ಮಿ ಆಗಿಲ್ಲ. ಎಲ್ಲ ಹೊಸ ಕವಿಗಳನ್ನು ನಾನು ಓದ್ತೀನಿ, ಎಲ್ಲರನ್ನೂ ಓದ್ತೀನಿ, ಯಾರು ಯಾವ ಥರ ಬರೀತಾ ಇದ್ದಾರೆ. ಮೊದಲು ಓದೋದು ಅದರ ವಸ್ತು, ಅದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡಿದ್ದಾರೆ ಅಂತ. ಆಮೇಲೆ ಭಾಷೆ, ತಂತ್ರ, ಕವನವನ್ನು ಕಟ್ಟುವ ಶೈಲಿ, ಇದ್ರ ಬಗ್ಗೆ ಸ್ಟಡಿ ಮಾಡಿ ಓದ್ತೀನಿ. ಸುಮ್ಮನೆ ಓದ್ಬಿಟ್ಟು ಅತ್ಲಾಗಿ ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಫೇಸ್ಬುಕ್ಕಲ್ಲಿ ಹಾಕ್ತೀವಲ್ಲ, ಹಂಗೆ ಓದೋಕ್ಕಾಗೋದಿಲ್ಲ ಕವನ. ಸಹಕವಿಯಾಗಿ ನಾನು ಗೀತಾ ಅವರ ಕವನವನ್ನು ಹೇಗೆ ಓದ್ತೀನಿ ಅಂದರೆ what is my take from her poetry ಅಂತ ನಾನು ನೋಡಿದ್ರೆ, ನನಗೆ ಯಾವುದೇ ಒಬ್ಬ ಅಥವಾ ಒಬ್ಬಳ ಕವಿಯನ್ನು ಓದಿದಾಗ ಅವರ ಪ್ರಧಾನ ಪ್ರಿಯಾಕ್ಯುಪೇಷನ್ ಏನು ಅನ್ನೋದು ಮುಖ್ಯ. ನನ್ನ ಗಮನ ಹೋಗೋದು ಅದು. ಒಬ್ಬ ವ್ಯಕ್ತಿಯ ಒಂದು ಹತ್ತು ಇಪ್ಪತ್ತು ಕವನಗಳನ್ನ ಓದಿದಾಗ ಈ ವ್ಯಕ್ತಿ, ಈ ಕವಿ ಹೇಗೆ ಯೋಚನೆ ಮಾಡ್ತಾ ಇದ್ದಾರೆ, ಇವರ ವಿಚಾರ ಏನು, ಇವರ ಭಾವನೆಗಳೇನು, ಅದನ್ನು ಅವರು ಮಂಡಿಸ್ತಾ ಇರುವಂತಹ ರೀತಿ ಯಾವುದು, ಯಾವುದನ್ನ ಎಂತಹ ಭಾಷೆಯನ್ನು ಆತ ಅಥವಾ ಆಕೆ ಬಳಸ್ತಾ ಇದ್ದಾರೆ, ಇದರ ಕಡೆಗೆ ನನ್ನ ಗಮನ ಹೋಗುತ್ತೆ. ನಾನು ಅದನ್ನು ಬಹಳ ಗಂಭೀರವಾಗಿ ಅಧ್ಯಯನ ಮಾಡ್ತೀನಿ. ಹಾಗಾಗಿ ಸದ್ಯದ ಸ್ಥಿತಿಯಲ್ಲಿ ಕನ್ನಡದಲ್ಲಿ ಕಾವ್ಯ ರಚನೆ ಮಾಡುವವರಿಗೆ ಇರುವ ಪ್ರೇರಣೆಗಳೇನು, ಇದೊಂದು ಜನರಲ್ ಕ್ವಶನ್. ಗೀತಾ ವಸಂತ ಅವರಿಗೆ ಈ ಕಾವ್ಯಗಳನ್ನು ಬರೆಯೋದಕ್ಕೆ ಪ್ರೇರಣೆ ಏನು ಅಂತ ಈ ಪುಸ್ತಕದಲ್ಲಿ ಬರೆದಿರೋರು ಅವ್ರು ಏ ಯಾವುದನ್ನ ಎತ್ತಿ ಹಿಡಿದು ಹೇಳಿದ್ದಾರೆ ಅಂತ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ದು ಸರಸ್ವತಿ ಅವರು ಗೀತಾ ಅವರ ಕವನಗಳ ಬಗ್ಗೆ ಬರೆಯುತ್ತಾ, ಮಾಯೆ, ಭ್ರಮೆ, ಸುಖ, ಭಯ, ಆತಂಕ, ಕಟು ವಾಸ್ತವ, ಸಂಘರ್ಷದ ಉರಿಗೆ ಒಡ್ಡಿಕೊಂಡು ಅನ್ನ ಬೇಯುವ ಮಡಕೆಯಂತೆ ಮನೆಯಾಗುವ ಇಟ್ಟಿಗೆಯಂತೆ ಗಟ್ಟಿಯಾಗುವ ಹಂಬಲ ಅಂತ ಗುರುತಿಸಿದ್ದಾರೆ. ಓ ಎಲ್ ನಾಗಭೂಷಣ ಸ್ವಾಮಿಯವರು ಇಲ್ಲಿ ದೃಶ್ಯಕ್ಕಿಂತ ನಾದ, ಅದಕ್ಕಿಂತ ಗಂಧ ಹೆಚ್ಚು ಗಾಢವಾಗಿ ವ್ಯಕ್ತವಾಗಿದೆ ಅಂತ ಗುರುತಿಸಿದ್ದಾರೆ. ಗುರುಪ್ರಸಾದ್ ಕಂದಲಗೆರೆ ಅವರು ಅಧ್ಯಾತ್ಮದ ಪೊರೆ ಹೊದ್ದಂತೆ ಮೇಲ್ನೋಟಕ್ಕೆ ಕಾಣುವ ಕವಿತೆಗಳು ಆಂತರ್ಯದಲ್ಲಿ ಬದುಕಿನ ಲವಲವಿಕೆಯನ್ನು, ಕಿಲಾಡಿತನವನ್ನು ಕಾಪಿಟ್ಟುಕೊಂಡಿದೆ ಅಂತ ಗಮನಿಸಿದ್ದಾರೆ. ಅಧ್ಯಾತ್ಮ ಮತ್ತು ಬದುಕಿನ ಲವಲವಿಕೆ ಪರಸ್ಪರ ವಿರುದ್ಧ ಅನ್ನುವ ಅವರ ಮಾತಿನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಇರಲಿ. ಎಚ್ ಎಸ್ ರಾಘವೇಂದ್ರ ರಾವ್ ಅವರು ಬರೆದ ಹತ್ತು ಪುಟಗಳ ಮುನ್ನುಡಿಯಲ್ಲಿ ಮೂರು ಅಂಶಗಳನ್ನು ಎತ್ತಿ ಹೇಳಬೇಕಂದ್ರೆ, ಗೀತಾ ಅವರ ಕವನಗಳನ್ನು ಲೋಕದ ಹಂಗು ತೊರೆದು ಸ್ವಲೀನವಾದ ಜೀವದ ಭಿತ್ತ ಚಿತ್ತ ಭಿತ್ತಿಗೆ ಹಿಡಿದ ಕನ್ನಡಿ ಅಂತ ಒಂದು ಪದ ಒಂದು ವಿವರಣೆ ಕೊಡ್ತಾರೆ. ಲೋಕ ವಿವರಗಳನ್ನು ಒಳಗೊಳ್ಳುವ ಬಹಿರಂಗ ಅಂತರಂಗಗಳೆರಡನ್ನೂ ಕಟ್ಟಿಕೊಡುವ ಕವಿತೆಗಳನ್ನು ವಿಪುಲವಾಗಿ ಸೃಷ್ಟಿಸುವ ವ್ಯವಧಾನವೋ ಆಸಕ್ತಿಯೋ ಕವಿಗೆ ಇರಲಿಲ್ಲವೆಂದೇ ಅರ್ಥ ಅಂತ ಒಂದು ವಾಕ್ಯವನ್ನ. ಭ್ರಮ ನಿರಸನ ಮತ್ತು ನಿರಾಕರಣೆ, ಅನಾಸಕ್ತ ನಿಷ್ಕರಣಿ ಪುರುಷ ಪಾತ್ರ ಗೀತಾ ಅವರ ಕವಿತೆಗಳ ರಿಕರಿಂಗ್ ಮೋಟಿವ್ ಅಂತ ಗುರುತಿಸಿ ಈ ಮೂರು ಅಂಶಗಳನ್ನ ಎಚ್ ಎಸ್ ಆರ್ ಅವರು ಗಮನಿಸಿದ್ದಾರೆ. ಇದನ್ನ ಇಟ್ಟುಕೊಂಡು ಈ ಹಿನ್ನೆಲೆಯಲ್ಲಿ ನಾನು ಮತ್ತೆ ಗೀತಾ ಅವರ ಕವನವನ್ನ ಇನ್ನೊಂದ್ಸತಿ ಇನ್ನೊಂದ್ಸತಿ ನಾನು ಓದಿದಾಗ ಅವರೇ ಒಪ್ಪಿಕೊಳ್ಳುವ ಈ ಕಾಲಾತೀತ ಹುಡುಕಾಟ ಇದೆಯಲ್ಲ, ಅದು ನನಗೆ ಅವರ ಮೇನ್ ಪ್ರಿಯಾಕ್ಯುಪೇಷನ್ ಅಂತ ಕಾಣಿಸುತ್ತೆ. ಆದರೆ ಒಂದು ವಿಚಾರ ಹೇಳ್ತೀನಿ, ಅವ್ರು ಎಷ್ಟೇ ಹುಡುಕಾಟ ಅದು ಯಾವ್ಯಾವುದೇ ವಿಷಯಗಳಲ್ಲಿರಲಿ, ಅದು ಅವರ ಮನಸ್ಸಿನದ್ದೋ, ಭಾವನೆದೋ, ವೈಚಾರಿಕತೆದೋ ಅಥವಾ ಯಾವುದೇ ಒಂದು ವಿಚಾರದ ಬಗ್ಗೆ ಅವರಿಗಿರುವ ಈ ಹುಡುಕಾಟ ಇದೆಯಲ್ಲ, ಅದು ಎಲ್ಲೋ ಒಂದು ಘಟ್ಟಕ್ಕೆ ಬಂದು ತಲುಪುವ ಸೂಚನೆಯನ್ನ ಅವರು ಕಾವ್ಯದ ಅಂತ್ಯದಲ್ಲಿ ಕೊಡ್ತಾ ಹೋಗ್ತಾರೆ. ಅದು ಅವ್ರಿಗೆ ಗೊತ್ತಿದೆಯಲ್ವೋ ನನಗೆ ಗೊತ್ತಿಲ್ಲ. ನಾನು ಗಮನಿಸಿದ ಹಾಗೆ ಒಂದರ್ಥದಲ್ಲಿ ಪ್ರಶ್ನೆಯ ಜೊತೆಗೆ ಉತ್ತರವೂ ಗೊತ್ತಿರುವಂತಹ ಹುಡುಕಾಟ ಅವರದು. ಸುಮಾರು ನಾನು ಕೆಲವು ಉದಾಹರಣೆಗಳು ಕೊಡ್ತೀನಿ. ಪ್ರಶ್ನೆ ಹಾಕೊಂಡು ಹುಡುಕಾಟ ಮಾಡ್ತಾ ಮಾಡ್ತಾ ಕಡೆಯಲ್ಲಿ ಅದಕ್ಕೆ ಉತ್ತರ ಅವರೇ ಕೊಟ್ಬಿಡ್ತಾರೆ. ಈಗ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಎಲ್ಲ ಕವನಗಳ ಕೊನೆಯ ಸಾಲು, ಪ್ರಶ್ನೆ ದಾಹವ ಕಂಡು ಸುಮ್ಮನೆ ನಗುತ್ತಾಳೆ ನೀರೆ, ಒಡಲೊಳಗೆ ಮೊಳವೆಯಾದರೆ ಹೇಳು, ಮೊಳೆವೆಯಾದರೆ ಹೇಳು, ಧರಿಸಬಲ್ಲೆ ನಿನ್ನನ್ನೂ ಧ್ಯಾನದಂತೆ. ಹಾರಿ ಹೋಗುವ ಮುನ್ನ ಅರೆಗಳಿಗೆ ತಾಳುವಂತೆ ಹೇಳಬೇಕು ಅವಗೆ ಕುಂಭ ಬೇಯುವವರೆಗೆ. ಇದೆಲ್ಲ ಮಾಮೂಲಿ ಬಿಡಿ, ನೀವೇನೂ ತಲೆ ಕಲಿ ಕೆಡಿಸಿಕೊಳ್ಳಬೇಡಿ, ಹೊತ್ತಾಗಿದೆ, ಗಡದ್ದಾಗಿ ಊಟ ಮಾಡಿ. ಅವನ ಮೆಸೇಜು ಬಾಕ್ಸಿನಲ್ಲಿ ನಗುವ ಪಾತರಗಿತ್ತಿಗಳ ದಂಡು, ಇವಳ ಮೆಸೇಜು ಬಾಕ್ಸಿನಲ್ಲಿ ಯಾವುದೋ ಬೆವರ ವಾಸನೆ. ನೀನು ಭವಬೀಜ, ನಾನು ಹಸಿಭೂಮಿ, ಹೇಗೆ ಚಿಗುರದೇ ಇರಲಿ ಹೇಳು. ಬೆತ್ತಲಾಗಬೇಕಿದೆ ನಾನು ನೀನಿಲ್ಲದೆಯೂ. ಅಷ್ಟೇ ಸುಮ್ಮನೆ ನುಂಗಬೇಕು. ಹೆಮ್ಮೆ ಇದೆ ನನಗೆ ಮಣ್ಣ ಕಣವಾಗಿರುವುದಕ್ಕೆ, ನಾನು ನಕ್ಷತ್ರವಲ್ಲ. ಉತ್ತರಗಳ ಗೊಡವೆ ಬಿಟ್ಟು ಅವನೇ ನೆಟ್ಟ ಗಿಡದಿಂದ ತೊಟ್ಟು ಕಳಿಸಿದ ಹೂವಂದ ಅವನಿಗಿರಿಸಿ ಬಂದೆ. ಸೊ ಇದು ಕೆಲವು ಕವನಗಳ ಲಾಸ್ಟ್ ಲೈನ್ಗಳನ್ನ ನೋಡಿದ್ದು. ಎಲ್ಲ ಕವನಗಳ ಕೊನೆಯಲ್ಲಿ ಅವರು ಒಂದು ನಿರ್ಣಯಕ್ಕೆ, ಒಂದು ಉತ್ತರಕ್ಕೆ, ಒಂದು ಘಟ್ಟಕ್ಕೆ ಬಂದು ತಲುಪ್ತಾರೆ. ಹಾಗಾಗಿ ಈ ಹುಡುಕಾಟದ ಒಂದು ಉತ್ತರವನ್ನು ಅಥವಾ ದಿಕ್ಸೂಚಿಯನ್ನ ಅವರೇ ಕಂಡುಕೊಂಡು ಅದನ್ನು ನಮಗೂ ಕೊಡ್ತಾ ಹೋಗ್ತಾರೆ ಅವರು ಅಂತ. ನೀವೇ ಮುಂದೆ ಯೋಚನೆ ಮಾಡಬೇಕಾಗಿಲ್ಲ, ಅವರೇನೆ ಒಂದು ದಾರಿನ ಇಲ್ಲಿ ಹೋಗಿ ನೀವು ಅಂತ ಹೇಳುವ ಹಾಗೆ ಅದನ್ನ ಮುಗಿಸ್ತಾರೆ ಅವರು ಅಂತ. ಈಗ ನನ್ನ ಮಟ್ಟಿಗೆ ಒಂದು ಸಂಕಲನದಲ್ಲಿ ಒಂದು ಹತ್ತು ಕವನ ಚೆನ್ನಾಗಿದ್ರೆ ಅದು ಉತ್ತ ಉತ್ತಮ ಸಂಕಲನ ಅಂತ ನಾನು ಅಂದ್ಕೋತೀನಿ ಯಾವಾಗಲೂ. ಒಂದೊಂದ್ಸತಿ ಒಂದು ಸಂಕಲನದಲ್ಲಿ ಒಂದೇ ಒಂದು ಕವನನೂ ಚೆನ್ನಾಗಿರುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಕೆಟ್ಟದಾಗಿರುವಂಥದ್ದು. ಅಂದ್ರೆ ಒಂದೋ ಅದು ಕವನ ಆಗಿರುತ್ತೆ, ಇಲ್ಲಿದ್ರೆ ಕವನ ಆಗಿರಲ್ಲ. ಅದು ನನ್ನ ಅನಾಲಿಸಿಸ್ ಪದ್ಯದ್ದು. ಇಲ್ಲಿ ಹತ್ತಕ್ಕಿಂತ ಹೆಚ್ಚು ಕವನಗಳು ನನಗೆ ಸಿಕ್ಕಿವೆ. ಹಾಗಾಗಿ ನಾನು ಈ ಕವನ ಸಂಕಲನ ಒಂದು ಒಳ್ಳೆಯ ಕವನ ಸಂಕಲನ ಅಂತ ಅನ್ಕೊಂಡೆ. ಕೆಲವು ತಕರಾರುಗಳು ಇದೆ ನನಗೆ, ಅದು ನಂದು ಬಹಳ ಪರ್ಸನಲ್ ಇದು, ಇದಕ್ಕೆ ಯಾವ ಪ್ರೊಫೆಷನಲ್ ವಿಮರ್ಶಕಿಯ ಇದೂ ಅಲ್ಲ.
ಅದನ್ನು ಆ್ಯಕ್ಚುಲಿ ಅವರಿಗೆ ನಾನು ಪರ್ಸ್ನಲ್ ಆಗಿ ಹೇಳಬೇಕು, ವೇದಿಕೆ ಮೇಲೆ ಹೇಳೋದಲ್ಲ. ಸಿಕ್ಕಾಪಟ್ಟೆ ಪ್ರೂಫ್ ಮಿಸ್ಟೇಕ್ ಇದೆ. ತುಂಬ ಕೋಪ ಬರುತ್ತೆ ನನಗೆ ಪ್ರೂಫ್ ಮಿಸ್ಟೇಕ್ ಇದ್ರೆ. ಒಂದು ಕಾವ್ಯದಲ್ಲಿ ಪ್ರೂಫ್ ಮಿಸ್ಟೇಕ್ ಇರಬಾರ್ದು. ತುಂಬ ಪ್ರೂಫ್ ಮಿಸ್ಟೇಕ್ ಇದೆ, ಅವ್ರು ನೋಡಿಲ್ಲ, ಅದು ಅಕ್ಷಮ್ಯ ನನಗೆ. ಇನ್ನೊಂದು ಒಂದು ಬೇರೆನೇ ವಿಷಯ ಇದು, ಭಾಷೆ. ಇದನ್ನು ಒಪ್ಪಬಹುದು, ಒಪ್ಪದೇ ಇರಬಹುದು. ಏಕರಾಮಾನುಜನ್ ಅವರು ನನಗೆ ಯಾವಾಗ್ಲೂ ನಮ್ಮ ಕವನ ನಮ್ಮ ಭಾಷೆಯಲ್ಲಿರಬೇಕು ಅಂತ ಹೇಳ್ತಾರೆ. ನಾವು ಮಾತನಾಡುವ, ನಮಗೆ ಮಾತಾಡುವಾಗ ಅದು ಮುಜುಗರ, ಮುಜುಗರ ಅಂದರೆ ನಮ್ಮದಲ್ಲದ ಭಾಷೆಯಲ್ಲಿ ನಾವು ಮಾತಾಡುವಂಥದ್ರಲ್ಲಿ ಕಾವ್ಯ ಬರಿಬಾರ್ದು, ನಮ್ಮ ಭಾಷೆಯಲ್ಲಿ ಕವನ ಬರಿಬೇಕು ಅಂತ ಅವ್ರು ನನಗೆ ಹೇಳಿದ್ರು. ಹಾಗಾಗಿನೇ ನಾವು ಈಗ ಇದ್ದಕ್ಕಿದ್ದಂಗೆ ನೀವು ಬೇರೆ ಬೇರೆ ಯುಗಗಳ ಭಾಷೆಯ ಭಾಷಾ ಪ್ರಯೋಗಗಳನ್ನು ಮಿಕ್ಸ್ ಮಾಡಬಾರ್ದು ಅನ್ನೋದು. ಅದೇನಿದೆ ನಾನು ಬಹಳ ಪರ್ಸನಲ್ ಆಗಿ ಹೇಳ್ತಾ ಇದ್ದೀನಿ, ನೀವು ಮಾಡೇ ಮಾಡ್ತೀನಿ ಅಂದರೆ ನನಗೇನು ಅಭ್ಯಂತರ ಇಲ್ಲ. ಆದರೆ ನನ್ನ ನಾನು ಒಂದು ಕವನ ಓದುವಾಗ ಹಾಗೆ ಒಂದು ಗೊತ್ತಿಲ್ಲ ಅಂದರೆ ಇದಕ್ಕೆ ಸರಿ ಹೋಗದಂತಹ ನವೋದಯ ಕಾಲದ ಪ್ರಯೋಗಗಳು ಇವತ್ತಿನ ನವ್ಯೋತ್ತರ, ದಲಿತೋತ್ತರ, ಇನ್ನೂ ಏನೇನೋ ಮೆಟಾ ಏಜಲ್ಲಿ ಬರೋ ಬರೀತಾ ಇರುವಂಥ ಕವಿಗಳು ನವೋದಯ ಕಾಲದ ವಿಭಕ್ತಿಗಳನ್ನು ಪ್ರತ್ಯಯಗಳನ್ನು ಸೇರಿಸಿದಾಗ ನನಗೆ ಅದು ಪಾಯಸದಲ್ಲಿ ಕಲ್ಲ ಕಲ್ ಸಿಕ್ದಂಗೆ ಆಗುತ್ತೆ. ಅದು ಬೇರೆಯವ್ರಿಗೆ ಅದು ಗೊತ್ತಿಲ್ಲದೆ ಇರ್ಬೋದು ಅಥವಾ ಓಕೆ ಆಗಿರ್ಬೋದು. ಆದರೆ ಕವನದ ಲಯಕ್ಕೆ ಒತ್ತಕ್ಷರ ಪೂರಕವಾಗಿರುವಂತಹ ಕಡೆಗಳಲ್ಲೂ ಗೀತಾ ಅವರು ಲಘುವಾದವನ್ನು ಬಳಸಿ ಒಂದು ಪರಿಣಾಮಕತೆಯನ್ನು ಕಡಿಮೆಗೊಳಿಸಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. Again it's a very personal observation. ಒಂದು ಉದಾಹರಣೆ ಕೊಟ್ಟು ನಾನು ನಿಲ್ಲಿಸ್ತೀನಿ ನನ್ನ ಮಾತನ್ನ. ಭವದ ಸ್ಪ್ರಿಂಗಿನ ಮೇಲೆ ನಾನು ನವೋದಯ ಕಾಲದ ಬಳಕೆ ಅಂತ ಹೇಳಿದ್ನಲ್ಲ, ಕೋಣೆಯಲ್ಲಿ, ನೆಲದಿ, ಉನ್ಮಾದದ ಅಲೆಗಳನ್ನು, ಬರಿಗಣ್ಣಲ್ಲಿ, ಎಚ್ಚರದಿ, ತಂತ್ರಗಳಲ್ಲಿ ಅಂತ ಬರೆಯೋದಿದೆಯಲ್ಲ, ಅದು ಹಳೆ ಕಾಲದ ಭಾಷೆ. ಬರೀತಾ ಇರೋದು ಇವತ್ತಿಂದು. ಸೊ ನಾವು ಕೋಣೆಯಲ್ಲಿ ಅಂತಾನೆ ಬರೆಯೋದು, ಕೋಣೆಯಲ್ಲಿ, ನಗುವಿನಲ್ಲಿ ಅಂತ ಬರೆಯಲ್ಲ. ಅಂತ ನಾನು ಅಗೇನ್ ನಾನು ಹೇಳ್ತಾ ಇರೋದು ಪರ್ಸನಲ್ ಅಬ್ಸರ್ವೇಷನ್ ಇದು. ಇಲ್ಲ ನಾನು ಹಾಗೆ ಬರೀತೀನಿ ಅಂದರೆ ಬರ್ಕೊಳ್ಳಿ, ನನಗೇನು ಪ್ರಾಬ್ಲಮ್ ಇಲ್ಲ. ಈ ಪದ್ಯ ನಾನು ಓದ್ತೀನಿ. ಅವರು ಹೇಳಿರುವಂತಹ, ಯಾಕೆ ಇದನ್ನು ಓದ್ತಾ ಇದ್ದೀನಿ ಅಂದರೆ, ಈ ಕೋಣೆಯಲ್ಲಿ ಅಂತ ಬಂದಾಗ ಒಂದು ಲಯ ಹೆಂಗೆ ಬದಲಾಗುತ್ತೆ. ಮಹಾ ಕತ್ತಲ ಕೋಣೆಯಲ್ಲಿ ಅಲ್ಲ, ಮಹಾ ಕತ್ತಲ ಕೋಣೆಯಲ್ಲಿ ಬಿದಿರ ಅಂಡೆಯ ಒಳಗೆ ಮಣ್ಣು ಮೆತ್ತಿ ಬಚ್ಚಿಟ್ಟ ಬೀಜ ಉದ್ಭವಿಸಿ ಮಳೆಗಾಲದ ಹಸಿ ನೆಲದಲ್ಲಿ ಪುತ ಪುತನೆ ಚಿಗಿತೇಳುವ ಸೃಷ್ಟಿ ವಿಸ್ಮಯಕ್ಕೆ ಶರಣು.
ಬಿರು ಬಿಸಿಲಿಗೆ ಬಿಗಿದ ಭೂಮಿ, ಮಳೆ ಮಾಯೆಗೆ ಹದಗೊಂಡು ಹಿಗ್ಗಿ ಹುಚ್ಚೆದ್ದು ಹಸಿರುಕ್ಕಿ ಅವಳ ತೊಡೆಯ ಹಸಿ, ಹಾಲು ತುಂಬಿದ ಮೊಲೆಗಳ ಬಿರುಸು, ಎಲ್ಲೆಂದರಲ್ಲಿ ಜೀವ ಛಿಲ್ಲೆಂದು ಒಸರಿ ಜಗವೆಲ್ಲ ಹಸಿಯಾಗುವ ಹವಣು. ಕತ್ತಲುಂಟು ಪರಮಾಣುವಿನ ಹೊಟ್ಟೆಯೊಳಗು, ಕಂಪಿಸುವ ಉನ್ಮಾದದ ಅಲೆಗಳನ್ನು ಕಾಣಲಾರೆವು ಬರಿಗಣ್ಣಲ್ಲಿ, ನಾವು ಕೇಳಲಾರೆವು ಛಂದಸ್ಸಿಗೆ ನಿಲುಕದ ಸ್ವರ ಸಂಚಾರಗಳನ್ನು. ಎಚ್ಚರದಲ್ಲಿ ನಿದ್ದೆಗೆಟ್ಟು ಕೂತು ಮಹಾಜ್ಞಾನದ ಬತ್ತಿ ಹೊಸೆದು ಕಾದದ್ದೇ ಬಂತು ಕಣ್ಣಿಗೆಣ್ಣೆ ಹಾಕಿ ಬರಲಿಲ್ಲ ಅವಳು. ಯಂತ್ರ ಮಂತ್ರ ತಂತ್ರಗಳಲ್ಲಿ ಬಂಧಿಸಲು ಸೋತು ಶರಣಾಗಿ ಸಿದ್ಧ ಸಾಧಕರೇ ಕಣ್ಣ ನರೆ ಮುಚ್ಚಿದಾಗ ಉನ್ಮನಿಯಲ್ಲಿ ಉನ್ಮನಿಯಲ್ಲಿ ಛಕ್ಕನೆ ಎದ್ದು ಬಂದಳು ತಾಯಿ. ಎಚ್ಚರ ತಪ್ಪಿದಾಗಲೇ ಸೃಷ್ಟಿ. ಕಾಲಿಟ್ಟು ಭವದ ಸ್ಪ್ರಿಂಗಿನ ಮೇಲೆ ನಭದ ಅನಂತಕ್ಕೆ ಜಿಗಿವ ಅವಳ ಒಂದು ಕಾಲು ಕಾಲದಾಚೆ, ಇನ್ನೊಂದು ಈ ಮಣ್ಣಿನೆದೆಯಲ್ಲಿ. ಉಧೋ ಉಧೋ ತಾಯೇ ನಿನ್ನ ಚಿಗುರು ಪಾದಕ್ಕೆ. ನಮಸ್ಕಾರ, thank you ನನ್ನನ್ನು ಕರೆದಿದ್ದಕ್ಕೆ ಮತ್ತು ನನಗೆ ಒಂದೆರಡು ಮಾತನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ನಾನು ಗೀತಾ ವಸಂತನ ಬಹಳ ನಾನು ಇಷ್ಟಪಡುವ ಲೇಖಕಿ, ಇಷ್ಟಪಡುವ ಕವಿ, ಇಷ್ಟಪಡುವ ವಿಮರ್ಶಕಿ ಮತ್ತು ಅವ್ರು ಬರೆದಿದ್ದನ್ನು ನಾನು ಬಹಳ ಕುತೂಹಲದಿಂದ ಗಂಭೀರದಿಂದ ನಾನು ಓದ್ತೀನಿ. ಈ ಕವನಗಳು ನನಗೆ ತುಂಬ ಸಂತೋಷವನ್ನು, ತಳಮಳವನ್ನು, ಸಂಕಟವನ್ನು, ಒಂದು ರೀತಿಯ ನಿದ್ದೆ ಬಾರದಂತಹ ಒಂದು ಕಸಿವಿಸಿಯನ್ನು ನನಗೆ ಕೊಟ್ಟಿದೆ. ಹಾಗಾಗಿ ಇವು ಸಾರ್ಥಕ ಕವನಗಳು. ಈ ಸಾರ್ಥಕ ಕವಿ ಮುಂದೆ ಇನ್ನಷ್ಟು ಬರೀಲಿ. ನಾನು ಹೇಳಿದಂತಹ ಈ ಸಣ್ಣ ಪುಟ್ಟ ಈ ಶೈಲಿ, ಭಾಷೆ, ಅದರ ವಿಚಾರಗಳು ಅವ್ರಿಗೆ ಬರಿತಾ ಬರಿತಾ ಗೊತ್ತಾಗ್ಬೋದು ಅವರಿಗೇನೆ ಅಂತ. ಯಾಕಂದರೆ ಇದರ ಕೊನೆ ಸಾಲಲ್ಲಿ ಪಾದಕ್ಕೆ ಅಂತ ಕೆ ಅಂತ ಅವರು ಒತ್ತು ಕೊಟ್ಟಿರೋದು ಯಾಕಂದರೆ ಅವ್ರಿಗೆ ಗೊತ್ತಾಗಿದೆ ಅಲ್ಲಿ ಆ ಒತ್ತು ಬರಬೇಕು ಅಂತ, ಹಾಗಾಗಿ ಅವ್ರಿಗೆ ಗೊತ್ತಾಗಿದೆ ಅದು ಅಂತ. ನನಗೆ ತೋಚಿದ ಒಂದು ನಾಲ್ಕು ಮಾತು ಹೇಳಿದ್ದೀನಿ, ಅದನ್ನು ತುಂಬ ಪೇಷನ್ಸಿಂದ ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. All the best.